ಖರೀದಿ ಕೇಂದ್ರಗಳು ಮಾಡ್ಕೊಂಬಿಟ್ಟವ್ರೆ. ಈ ಗುಂಪವರು ಆ ಗುಂಪಿಗೆ ಹೋಗೋದು, ಆ ಗುಂಪವರು ಈ ಗುಂಪಿಗೆ ಹೋಗೋದು. ಅಲ್ಲಿ ನಂಬರ್ ಗೇಮು. ಒಬ್ರು ಹೇಳ್ತಾರೆ, ಏ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾನು ಮುಖ್ಯಮಂತ್ರಿ. ಅವ್ರ ಕಡೆ ನಂಬರ್ ಇಲ್ಲ, ಎಲ್ಲ ನನ್ನ ಕಡೆ ಅವರೇ. ಈಗ ಅವ್ರಿಗೂ ನಂಬರ್ ಇಲ್ಲ, ಈ ಕಡೆಗೆ ಬಂದ್ಬಿಟ್ಟವ್ರೆ. ಯಾಕೆ ಬಂದರು? ಏನು ಗೌರವ ಕೊಟ್ಟು ಬಂದ್ರ, ಪ್ರೀತಿ ವಿಶ್ವಾಸಕ್ಕೆ ಬಂದ್ರ, ಇಲ್ಲಾಂದ್ರೆ ನೀತಿ ಸಿದ್ಧಾಂತಗಳು ನಿಬಿರ್ ಕಡೆ ಚೆನ್ನಾಗಿದೆ ಅಂತ ಏನಾರ ಬಂದ್ರ? ಇದು ಒಂದೇ ಪಕ್ಷದ ವ್ಯವಸ್ಥೆ ಇದು, ಅಥವಾ ಅಮಿಷಗಳಿಗೆ ಬಂದ್ರ? ಇದನ್ನ ನೀವು ಜನರಿಗೆ ಹೇಳ್ಬೇಕು.
ಮತ್ತೆ ರಾಜ್ಯದಲ್ಲಿ ಕುದುರೆ ವ್ಯಾಪಾರ ಶುರು ಆಗುತ್ತೆ ಅಂತ ಅನ್ಸುತ್ತಾ?
ನಾನು ಅದನ್ನೇ ಹೇಳಿದ್ದು, ಬೇರೆ ಥರ ಹೇಳಿದೆ. ಆದರೆ ಏನೋ ಪಾಪ ಅವರೇ ಹೇಳ್ಕೊತಾರೆ, ನಮ್ಮಲ್ಲಿ ಕುದುರೆ ವ್ಯಾಪಾರ ಕತ್ತೆ ವ್ಯಾಪಾರ ಇಲ್ಲ ಅಂತ. ನಾವು ಹೇಳಿದ್ದು ಕುದುರೆ, ಏನೋ ಕುದುರೆ ವ್ಯಾಪಾರ ನಡೀತದಂತ ಪದೇ ಪದೇ ಜನ ಮಾತಾಡ್ತಾರೆ. ಅದಕ್ಕೆ ನಾವು ಕತ್ತೆ ಅಂದೇ ಇಲ್ಲ, ಆದರೆ ಕತ್ತೆ ವ್ಯಾಪಾರ ಅಂತ ಅವರೇ ಅಂತಾರೆ. ಅವ್ರ MLAಗಳನ್ನ ಅವ್ರೇನು ಕತ್ತೆ ಅಂದ್ಕೊಂಡ್ರ? ಶಾಸಕರನ್ನ ಕತ್ತೆ ಗಿತ್ತೆಗೆ ಹೋಲಿಸ್ಬಾರ್ದಪ್ಪ. ಅದ್ಯಾಕೆ ಅವ್ರಂಗೆ ಹೋಲಿಸ್ತಾರೋ ನನಗೆ ಗೊತ್ತಿಲ್ಲ.
ಸರ್, ಈಗ.